ಯಾವುದೋ ಒಂದು ವೆಹಿಕಲ್ ಮೇಲಿದ್ದಂಥ ಬಾವುಟವನ್ನು ಅದನ್ನು ಇಟ್ಕೊಂಡು ಇವತ್ತು ಆ ಪಕ್ಷದ ಜನ ಪಬ್ಲಿಸಿಟಿ ತಗೊಳಕ್ ಹೊರಟಿದ್ದಾರೆ. ಈ ಇವರ ವಿಚಾರನೇ ಹಿಂಗೆ, ಕಾವೇರಿನ ಮುಂದೆ ಇಟ್ಕೊಂಡು ರಾಜಕೀಯ ಮಾಡೋದು. ಇವಾಗ ಇದು ಯಾವುದೋ ಒಂದು ಪಕ್ಷ ಇದೇನು ಹೆಸರು ಕೂಡ ಕೇಳಿರಲಿಲ್ಲ ನಾವು. ಈ ಪಕ್ಷದ ಬಾವುಟ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ಅಂಥ ಒಂದು ಹೆಸರೇ ಗೊತ್ತಿಲ್ಲದ ಒಂದು ಪಕ್ಷದ ಬಾವುಟ ಇವತ್ತು ಎಲ್ಲೋ ಬೆಂಗಳೂರಿನಲ್ಲಿ ತಗ್ಸ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ಅದನ್ನು ಇಡೀ ಪಬ್ಲಿಸಿಟಿ ತಾಂತವ್ರೆ. ಅಲ್ಲಿ ಚುನಾವಣೆಯನ್ನು ಮುಂದೆ ಬರ್ತಾ ಇದೆ. ಆ ಚುನಾವಣೆಯ ಗಿಮಿಕ್ಕನ್ನು ಮಾಡಲಿಕ್ಕೆ ಈ PMK ಪಕ್ಷ ಹೊರಟಿದೆ. ನನ್ನ ವಿಡಿಯೋವನ್ನು ಇಡೀ ತಮಿಳ್ನಾಡಲ್ಲಿ ಬಾವುಟ ತಗ್ಸಿದಂಥ ವಿಡಿಯೋನ ಇಡೀ ತಮಿಳ್ನಾಡಿಗೆ ಹಂಚುವುದ್ರ ಮುಖಾಂತರ, ನನ್ನ ದೂರವಾಣಿ ನಂಬರ್ನು ಕೂಡ ಹಂಚುವುದ್ರ ಮುಖಾಂತರ ಸಾವಿರಾರು ಕೊಲೆ ಬೆದರಿಕೆಗಳನ್ನು ನನಗೆ ಹಾಕ್ಸ್ತಂಥದ್ದು. ಕೊಲೆ ಬೆದರಿಕೆಯನ್ನು ಹಾಕಿದ್ರು. ಯಾರು ಇವರ ಪ್ರೇರಣೆ? ಯಾರು ಇವರ ಪ್ರೇರಣೆ? ವೀರಪ್ಪನ ಹೆಸರು ಹೇಳ್ತಾರೆ. ವೀರಪ್ಪನ ಮಕ್ಕಳು ನಾವು, ವೀರಪ್ಪನ ಜನಾಂಗದವರು ನಾವು, ನಮಗೆ ಆದರ್ಶ ವೀರಪ್ಪನ್, ನಮ್ಮ ವಿಚಾರ ಗೊತ್ತು ತಾನೇ, ನಿಮ್ಮ ಮನೆಗೆ ನುಗ್ಗಿ ನಿಮ್ಮನ್ನು ಸಾಯಿಸ್ಬಿಡ್ತೀವಿ, ನಿಮ್ಮ ಕುಟುಂಬನ ಮುಗಿಸ್ಬಿಡ್ತೀವಿ ಅನ್ನುವ ಬೆದರಿಕೆನ ಹಾಕ್ತಾರೆ. ಬಡ್ಡಿ ಮಕ್ಕಳ, ನೀವು ತಿಳ್ಕೊಬೇಕು, ನೀವು ತಿಳ್ಕೊಬೇಕು. ಆ ವೀರಪ್ಪನ ಇಡಿಮಡಿ ಕಟ್ತವ್ರು ನಮ್ಮ ಕರ್ನಾಟಕದ ದಕ್ಷ ಪೊಲೀಸವರು ಅನ್ನೋದನ್ನ ಮರಿಬೇಡ್ರಿ. ಇದೇ ಕರ್ನಾಟಕದ ಜನ ಆ ವೀರಪ್ಪನ ಒಂದು ಗತಿ ಕಾಣಿಸ್ತಂಥವ್ರು. ಹಾಗಾಗಿ ಕರ್ನಾಟಕದ ಜನರ ಇತಿಹಾಸ ನಿಮಗೆ ಗೊತ್ತಿದೆ. ನಾವು ನೀರು ಕೇಳಿದ್ರೆ ಮಜ್ಜಿಗೆ ಕೊಡುವಂಥ ಜನ, ಕ್ರಾಂತಿ ಅಂತ ನಿಂತ್ಕೊಂಡ್ರೆ ನಾವು ನಿಮ್ಮಪ್ಪ. ಹಾಗಾಗಿ ಕನ್ನಡಿಗರನ್ನ ಪ್ರಚೋದಿಸ್ಲಿಕ್ಕೆ ಬರಬೇಡ್ರಿ. ಕನ್ನಡಿಗರು ಪ್ರಚೋದನೆಗೆ ಒಳಗಾದರೆ ಬಾವುಟಾಡ್ಸೋದಿರಲಿ, ಗಡಿಯನ್ನು ಹೆಂಗೆ ದಾಟ್ತೀರಾ ಅನ್ನುವ ಚಾಲೆಂಜನ್ನು ಕೂಡ ನಾವು ಮಾಡ್ತೀವಿ. ಇವತ್ತು ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ಇಲ್ಲಿ ಯಾವುದೇ ಸಮಾವೇಶಕ್ಕೆ ಅವಕಾಶ ಮಾಡಿಕೊಡಬಾರ್ದು. ನೀವು ಮಾಡಿಕೊಡಲ್ಲ ಅಂತ ನಮಗೆ ನಂಬಿಕೆ ಇದೆ. ಒಂದು ವೇಳೆ ಮಾಡಿಕೊಟ್ರೆ ಏನು ಅದರ ವಿಚಾರಗಳು ನಮಗೆ ಹಿಂದಿನ ದಿನ ಗೊತ್ತಾಗುತ್ತೆ. ಇಡೀ ಆನೇಕಲ್ ಗಡಿಯನ್ನು ಬಂದ್ ಮಾಡ್ತೀವಿ. ತಮಿಳ್ನಾಡಿಂದ ಯಾವುದೇ ವೆಹಿಕಲ್ ಕರ್ನಾಟಕದೊಳಗಡೆ ಬರಬಾರ್ದು. ಅದೇನೇ ನೋವುಗಳಾಗಲಿ, ಏನೇ ಆಗು ಹೋಗುಗಳಾಗಲಿ, ಅದಕ್ಕೆ ಕಾರಣ ಇಲ್ಲಿ ಪರ್ಮಿಷನ್ ಕೊಟ್ಟಂತ ಪೊಲೀಸ್ ಇಲಾಖೆ ಮತ್ತು ಸರ್ಕಾರವೇ ಹೊಣೆಯಾಗಬೇಕಾಗತ್ತೆ. ಹಾಗಾಗಿ ಇದನ್ನು ನಾವು ಕೂಡ ಹಠವಾಗಿ ತಗೊಂಡಿದ್ದೀವಿ. ಅಲ್ಲೆಲ್ಲ ಕುತ್ಕೊಂಡು ವಿಡಿಯೋ ಮಾಡಿ, ಇಲ್ಲೆಲ್ಲೋ ಕಣ್ಣಿಗೆ ಕಾಣಂಗೆ ಬಂದು ಬಾವುಟವನ್ನು ಆರಿಸ್ಕೊಂಡು ಅದನ್ನು ಪ್ರಚೋದನಕಾರಿಯಾಗಿ ವಿಡಿಯೋ ಮಾಡಿ ಇವತ್ತು ಇಡೀ ತಮಿಳುನಾಡಿಗೆ ಹಂಚೋದ್ರ ಮುಖಾಂತರ ವಲಸೆ ರಾಜಕಾರಣ, ಕಬ್ಬದ ರಾಜಕಾರಣ ಮಾಡ್ತಿರುವಂಥ ತಮಿಳುನಾಡು ಜನರಿಗೆ ನೇರವಾಗಿ ಸವಾಲಾಗ್ತಾ ಇದ್ದೀವಿ. ನಾವು ಕನ್ನಡದ ಮಕ್ಕಳಪ್ಪ, ನಾವು ಮಯೂರವರ್ಮನ ಇತಿಹಾಸ, ಇಮ್ಮಡಿ ಪುಲಕೇಶಿ ಇತಿಹಾಸ ಹೊಂದಿರುವಂಥವ್ರು. ಇಡೀ ಅರ್ಧ ದೇಶವನ್ನ ಗೆದ್ದು ದಕ್ಷಿಣ ಪಂತೇಶ್ವರ ಅನ್ಕೊಂಡಂತ ಇಮ್ಮಡಿ ಪುಲಕೇಶಿ ಹುಟ್ಟಂತ ನಾಡು ಕರ್ನಾಟಕ. ನಮಗೆ ಚಾಲೆಂಜ್ ಹಾಕಕ್ ಬರಬೇಡ್ರಿ. ನೀವು ಯಾವುದು ಒಂದು ಹೆಜ್ಜೆ ಮುಂದಿಕ್ತೀರಾ, 10 ಹೆಜ್ಜೆ ಮುಂದಿಟ್ಟು ನಿಮಗೆ ಉತ್ತರವನ್ನು ಕೊಡುವಂಥ ತಾಕತ್, ಎದೆಗಾರಿಕೆ ಕನ್ನಡಿಗರಿಗೆ ರಕ್ತಗತವಾಗಿ ಬಂದಿದೆ. ಹಾಗಾಗಿ ಯಾವುದೇ ತಮಿಳವರು ಇಲ್ಲಿರೋರು ಕೂಡ ಅಷ್ಟೇ, ಬೆಂಗಳೂರಿನಲ್ಲಿರುವಂಥ ಯಾವುದೇ ತಮಿಳವರು ಕೂಡ ಅವರ ನೆರವಿಗೆ ಹೋಗ್ಕೊಡ್ ಸಪೋರ್ಟ್ ಮಾಡಬಾರ್ದು. ಒಂದು ವೇಳೆ ನೀವು ಯಾರು ಮಾಡಿದಿರ ಅಂತ ಗೊತ್ತಾದರೆ, ಅದು ಯಾವುದೇ ಏರಿಯಾ ಆಗಲಿ, ಯಾವುದೇ ಜಾಗ ಆಗಲಿ, ಅಲ್ಲಿಗೆ ಕರವೇ ದಾಳಿ ಮಾಡಬೇಕಾತೆ, ನುಗ್ಬೇಕಾತೆ ಎನ್ನುವ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನಮಗೆ ಯಾರು ಭಯ ಇಲ್ಲ. ನಮ್ಮ ಮೇಲೆ ಹತ್ತಾರು ಕೇಸ್ಗಳಿದೆ. ನಾವು ಕೂಡ ಈ ನಾಡು ನುಡಿಗೋಸ್ಕರ ಹೋರಾಟ ಮಾಡಿ ಜೈಲು ಶಿಕ್ಷೆಯನ್ನು ಅನುಭವಿಸಿರುವಂಥ ಜನ. ನಾವು ಒಂದು ದಿವಸಕ್ಕೆ ನಾಟಕ ಮಾಡಕ್ಕೆ ಬಂದಿರೋರಲ್ಲ. ಹಾಗಾಗಿ ಆ ಬೆದರಿಕೆ ಆಗ್ತಂಥ ಜನರಿಗೆ ನಾವು ಕೂಡ ಹಠವನ್ನು ತೊಟ್ಟು ನಿಂತಿದ್ದೀವಿ. ಬರುವ ಬೆದರಿಕೆ ನಿಮ್ಮದಾದರೆ ನಿಮ್ಮ ಮಾತಿಗೆ ವಿರಾಮ ಹೇಳುವಂಥ ತಾಕತ್, ಎದೆಗಾರಿಕೆಯನ್ನ ನಾವು ಕೂಡ ಮಾಡಲಿಕ್ಕೆ ರೆಡಿ ಇದ್ದೀವಿ. ಯಾರೋ ಎದೆಗಾರಿಕೆಯನ್ನು ತೋರಿಸಂತ ಆ ಪಕ್ಷದ ಜನ ತಾಕತ್ತಿದ್ರೆ ಬೆಂಗಳೂರಿಗೆ ಕಾಲಿಡ್ಲಿ, ಇಲ್ಲಿ ಕಾರ್ಯಕ್ರಮನ ರೂಪಿಸ್ಲಿ. ಅದಾದ್ಮೇಲೆ ಕರವೆಯ ತಾಕತ್, ಕನ್ನಡಿಗರ ತಾಕತ್ತೇನು ಅಂತ ನಾವು ಕೂಡ ಪ್ರದರ್ಶನ ಮಾಡ್ತೀವಿ. ಅದನ್ನ ಅವರು ನೋಡುವಂಥದ್ದಾಗುತ್ತೆ. ಇಡೀ ದೇಶದ ಜನರ ಭಾವನೆಗಳಲ್ಲಿ ಕನ್ನಡಿಗರು ಶಾಂತಿ ಪ್ರಿಯರು, ಸದ್ಗುಣರು, ಸಂಪನ್ನರು ಅಂತ ಇದೆ. ಅದೇ ರೀತಿ ಹೊಯ್ಸಳ ನಾಡಿನ ಜನರು ಇವರು ಹುಲಿ ಸಿಂಹಗಳ ಜೊತೆ ಯುದ್ಧ ಮಾಡೋರು, ನಾಯಿ ನರಿಗಳ ಜೊತೆ ಅಲ್ಲ ಅಂತ. ಸದ್ಯಕ್ಕೆ ನೀವೀಗ ನಾವು ನಿಮ್ಮನ್ನು ಹಂಗೆ ಅನ್ಕೊಂಡಿರೋದು. ಹಾಗಾಗಿ ನಿಮಗೆ ಬರೀ ಬೆದರಿಕೆ ಹಾಕೋದಷ್ಟೇ ಗೊತ್ತಿದೆ, ಬರೋ ತಾಕತ್ತಿಲ್ಲ ಅನ್ನೋದು ಈಗಾಗಲೇ ನಮಗೆ ಮಾಹಿತಿ ಇದೆ. ಹಂಗೂ ಬಂದರೆ ನಿಮ್ಮನ್ನು ಎದುರಿಸುವ ತಾಕತ್ ಕರವೆಗೆ ಮತ್ತು ಕನ್ನಡಿಗರಿಗೆ ಇದೆ ಅನ್ನುವ ನೇರ ಸವಾಲನ್ನ ಆ ತಮಿಳುನಾಡಿನ ಯಾರು ನಾಯಿ ನರಿಗಳ ಥರ ಬಡ್ಕೊಂಡ್ರಲ್ಲ PMK ಪಕ್ಷ, ಆ ನಾಯಿ ನರಿಗಳಿಗೆ ನೇರವಾಗಿ ಎಚ್ಚರಿಕೆ ಹಾಕ್ತಿದ್ದೀನಿ.